ಇಲ್ಲೆಲ್ಲ 4 ಕೋಟಿ ಹೇಳ್ತಾರೆ ಎಕರೆ.
4 ಕೋಟಿ ಇದೆಯಾ?
ಸೈಟು ಇಲ್ಲೆಲ್ಲ ಅಡಿ ಈ ಮೇನ್ ರೋಡಲ್ಲಿ ಈಗ 8,000 9,000 ಅಡಿ. ಇಲ್ಲಿ ಅಡಿ ಅಡಿ.
8,000 9,000
ಕೋಟಿ ಅನ್ನೋದು ಲೆಕ್ಕ ಇವಾಗ ಕೋಟಿನೇ.
ಹಾಂ
ಯಾರ ಬಾಯಲ್ಲಿ ಬರೋದು ಕೋಟಿ, ಲಕ್ಷ ಇಲ್ಲ, ಲಕ್ಷ ಬಿಟ್ಟರು, 10,000 ಬಿಟ್ಟರು, 100 ಬಿಟ್ಟರು, ಅವಕ್ಕೆಲ್ಲ ಲೆಕ್ಕನೇ ಇಲ್ಲ.
ಹಾಂ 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 ಹಾಂ
1 ಲಕ್ಷ, ಲಕ್ಷಕ್ಕೂ ಲೆಕ್ಕ ಇಲ್ಲ,
ಹಾಂ
ಬೆಲೆನೇ ಇಲ್ಲ ಇವಾಗ ಕೋಟಿ.
ದೊಡ್ಡ ಮರದ 6.
6,000.
ಹಾಂ, ಸ್ಕ್ವೇರ್ ಫೀಟು. ಇಲ್ಲಿ ಒಂದು 4.5 4 ಗಂಟೆ ಇಲ್ಲಿ ಸಿಗ್ತವೆ. ಒಳಗಡೆನೆ 25 ಲಕ್ಷ 30 ಲಕ್ಷ ಹೇಳ್ತಾರೆ ಒಳಗೆ. ಮೇನ್ ರೋಡ್ ಬಿಟ್ಟು ಒಳಗೆ ಒಳಕ್ಕೆ.
ಒಳಕ್ಕೆ. ಹಾಂ
ಮೇನ್ ರೋಡ್ಗಿಂತ ಕಮ್ಮಿ ಕೊಡ್ತಾರ. ಎಲ್ಲ ಅಡಿ ಲೆಕ್ಕ ಅವು.
ಆಯ್ತಾಯ್ತು. ಹಾಂ, ಏನ್ ಸ್ವಾಮಿ ತಮ್ಮ ಹೆಸರು?
ಹೇಳ್ಬೇಕು.
ಅಯ್ಯೋ, ಇಷ್ಟೊತ್ತು 3 ಸೈಟ್ ತಗೊಂಡಿದ್ದೀನಿ ಅಂದ್ರೆ ನಂಗೆ ನಾಚಿಕೆ ಬಂದ್ಬಿಡ್ತು, ಅದಕ್ಕೆ ಮಾತಾಡ್ಸೋಣ.
ತಗೊಂಡಿದ್ದೀವಿ.
ಅರ್ಧ ಸೈಟ್ ಮಾಡೋಕ್ಕಾಗಿಲ್ಲ ನಾವು. ಈ ಹಾ ಹೇಳ್ರಿ ಸ್ವಾಮಿ.
ತಗೊಂಡಿದ್ದೀವಿ.
ಇದು ಇಂಪ್ರೂವ್ಮೆಂಟೆಡ್ ಏರಿಯಾ, ಈಗ ಬೆಂಗಳೂರಿಗೆ ಹತ್ರ ಇದೆ.
ಹಾ,
ಎಲ್ಲ ಅಕ್ಕಪಕ್ಕ ಸೌಲಭ್ಯಗಳೆಲ್ಲ ಚೆನ್ನಾಗಿದೆ. ಇದೆ ಅರ್ಧ ಗಂಟೆ ಜರ್ನಿ ಬೆಂಗಳೂರು.
ಬೆಂಗಳೂರು ಅರ್ಧ ಗಂಟೆಗೆ.
ಹಾ, ಇನ್ನೇನು ಬೇಕು ನಿಮಗೆ?
ಹಾ, ಮೆಟ್ರೋ.
ಮೆಟ್ರೋ ಇಲ್ಲೇ ಚಳ್ಳಘಟ್ಟ ಒಂದು 10 ಕಿಲೋಮೀಟ್ರು, 10 ನಿಮಿಷಕ್ಕೆ ಹೋಗ್ಬೋದು, 10-20 ನಿಮಿಷಕ್ಕೆ.
ಹಾ, ಸ್ಕೂಲು ಕಾಲೇಜು ಎಲ್ಲ ಬೇಕಲ್ಲ, ಮತ್ತೆ ಹಾಸ್ಪಿಟ್ಲು
ಎಲ್ಲ ಇದೆಯಲ್ಲ, ಇಲ್ಲೆಲ್ಲ ಹಾಸ್ಪಿಟ್ಲ್ಗಳಿದೆ, ಕಾಲೇಜ್ ಇದೆ. ರಾಮೋಹಳ್ಳಿಗೆ ಹೋದ್ರೆ ನಿಮ್ಗೆ ಎಲ್ಲ ಸಿಗುತ್ತೆ.
ಹಾ
ಇಲ್ಲೇ ರಾಜರಾಜೇಶ್ವರಿ ಮೇನ್ ರೋಡು, ದೊಡ್ಡ ದೊಡ್ಡ ಹಾಸ್ಪಿಟ್ಲು ಸಿಗುತ್ತೆ, ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜ್ ಸಿಗುತ್ತೆ, ಮೆಡಿಕಲ್ ಕಾಲೇಜ್ ಸಿಗುತ್ತೆ, ಡೆಂಟಲ್ ಕಾಲೇಜ್ ಸಿಗುತ್ತೆ, ಎಲ್ಲ ಸಿಗುತ್ತೆ ನಿಮಗೆ.
ಹಾ ಹ್ಮ್
ವಿತಿನ್ 30 ಮಿನಿಟ್ಸ್ ನೀವೆಲ್ಲ ರೀಚ್ ಆಗ್ಬೋದು ಇಲ್ಲೆಲ್ಲ.
ಓಕೆ ಗೆಳೆಯರೇ, ಎಲ್ಲ ಹಿರಿಯರ ಮಾತು ಕೇಳಿದ್ರಲ್ಲ, ಈ ಏರಿಯಾದಲ್ಲಿ ಆ್ಯಕ್ಚುಲಿ ಫ್ಯಾಕ್ಟ್ ಚೆಕ್ ಮಾಡ್ತಾ ಇದ್ದೆ, ಏನಿದೆ ಏನಿಲ್ಲ ಅಂತ. ಯಾಕಂದರೆ ಒಂದು ಏರಿಯಾದ ನಮ್ಗೆ ಗೊತ್ತೇ ಆಗಲ್ಲ ಏನಿದೆ ಅಂತ. ಸೈಟ್ ಮಾರೋರ್ದು ಕೇಳ್ತೀವಿ, ನಾವು ಹೇಳ್ಬಿಡ್ತೀವಿ. ಹಾಗಾಗಿ ನಾನೀಗ ನಿಂತಿರ್ತಕ್ಕಂಥ ಜಾಗ chandrappa circle. ಯಾವ ಊರು ಸ್ವಾಮಿ ಇದು?
ಹದಿನೇಳು ಗ್ರಾಮ ಪಂಚಾಯತಿ ಇದೆ. ಅಲ್ಲೇ ನೋಡಿ ಬೋರ್ಡು ಅಲ್ಲಿದೆ ನೋಡಿ, ಅಲ್ಲಿದೆ ನೋಡಿ.
ಅಜ್ಜನಹಳ್ಳಿ, ಅಜ್ಜನಹಳ್ಳಿ ಗ್ರಾಮ ಪಂಚಾಯತಿ ಏರಿಯಾ. ಬನ್ನಿ ನಿಮಗೆ ತೋರಿಸ್ತೀನಿ. ಇಲ್ಲೊಂದು ಲೇಔಟ್ ಇದೆ, ಎಲ್ಲದನ್ನು ಕೇಳ್ಕೊಂಡಿದ್ದೀರಿ, ನಾನೇನು ಹೇಳಿಲ್ಲ, ಎಲ್ಲ ಹಿರಿಯರು ಹೇಳಿದ್ದಾರೆ. ಅದು ಹೆಂಗೈತಂತ ಸೈಟ್ ತೋರಿಸ್ತೀನಿ, ಬನ್ನಿ ಹೋಗೋಣ ಈಗ. ನಿಮಗೆ ನೀವು ನಂಬ್ತೀರಿಲ್ಲೋ ಆ ರೇಟಲ್ಲಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನೋಡಿದಾಗೆ ನನಗೂ ಗೊತ್ತಾಗೋದು. ಬರ್ರಿ ಸೈಟ್ ಕರ್ಕೊಂಡು ಹೋಗ್ತೀನಿ. ಬರ್ತೀನಿ ಸ್ವಾಮಿ, ನಮಸ್ತೆ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಗೆಳೆಯರೇ, ಇದೇ ಊರಿನ ಗ್ರಾಮಸ್ಥರು ಇಷ್ಟೊತ್ತು ಮಾತಾಡಿದ್ದನ್ನು ಕೇಳಿದಿರಿ. ಯಾಕಂದ್ರೆ ನನಗೆ ಈ ಏರಿಯಾದ್ದು ಸರಿಯಾದ ಪರಿಚಯ ಇರಲಿಲ್ಲ. ಯಾವುದೇ ಏರಿಯಾದ ಸರಿಯಾದ ಪರಿಚಯ ನನಗಿರದೆ ನಿಮಗೆ ಹೇಳೋದು ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನೇ ಅವ್ರನ್ನ ಮಾತಾಡಿಸ್ತಾ ಇದ್ದೆ. ಎಲ್ಲರೂ ಹೇಳೋದು ಒಂದೇ ಮಾತು ಏನು ಅಂತ ಹೇಳಿದ್ರೆ, ನಿಮಗೆ ಈ ಏರಿಯಾ ಡೆವಲಪ್ಮೆಂಟ್ ಆಗಿದೆ ಇತ್ತಿತ್ತಲಾಗಿ ಒಂದು 2 ವರ್ಷದಿಂದ. ಒಂದೊಂದು ಎಕರೆ 4 ಕೋಟಿ ರೂಪಾಯಿ ಕೂಡ ಇಲ್ಲಿ ದರ ಇದೆ. ಹಾಗಾಗಿ ಲೇಔಟ್ಗಳ ರೇಟ್ಗಳು ಜಾಸ್ತಿ ಆಗಿದೆ, ಜಮೀನ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಹಾಗಾಗಿ ಇಲ್ಲಿ ಫ್ಯೂಚರ್ಗೆ ಬೆಳೆಯೋ ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ರು. ನನಗೊಂದು ಅನುಮಾನ ಇತ್ತು, ಈ ರೋಡಲ್ಲಿ ಎಲ್ಲಿ ಬಂದರೂ ಕೂಡ ಲೇಔಟ್ಗಳಿದೆ, ಇದು ಯಾವಾಗ ಉದ್ಧಾರ ಆಗುತ್ತೆ, ನಾನು ಯಾವಾಗ ಇಲ್ಲಿ ಮನೆ ಕಟ್ಕೊಂಡಿರೋದು ಅಂತ ಒಂದು ಅನುಮಾನ ಇತ್ತು. ಬಟ್ ಅವ್ರು ಹೇಳಿದ ಮೇಲೆ ನನಗೊಂದು ಅರ್ಥ ಆಯಿತು, ಇಲ್ಲ ಇಲ್ಲಿ ಫ್ಯೂಚರಿಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ. ಹಾಗಾಗಿ ನಾನು ನಿಮಗೆ ಲೇಔಟ್ ತೋರಿಸ್ತೀನಿ. ಇಲ್ಲಿಂದ ಒಂದು 200 ಮೀಟರ್ ಮಾತ್ರ ದೂರ ಇದೆ. ಇದು ಈ ಕಡೆಯಿಂದ ಕೆಂಪೇಗೌಡ ಲೇಔಟಿಂದ ಬಂದರೆ ನಿಮಗೆ 7 ಕಿಲೋಮೀಟರ್ ಆಗ್ತದೆ. ಈ ಕಡೆ ನಿಮಗೆ ಮಾಗಡಿ ರೋಡಿಗೆ ಹೋಗ್ತದೆ. chandrappa circle ಇದೆ, ಅದರ ಒಂದು 100 ಮೀಟರ್ ದೂರ ಬಂದರೆ ನಿಮಗೆ ಇಲ್ಲೊಂದು ಕಮಾನ್ ಸಿಗುತ್ತೆ, ಒಂದು ಬಾರ್ ಇದೆ, ಅದರ ಪಕ್ಕನೇ ಇರ್ತಕ್ಕಂಥದ್ದು. ಮೇನ್ ರೋಡಿಂದ ಒಂದು 200 ಮೀಟರ್ ದೂರದಲ್ಲಿದೆ. ನಿಮಗೆ ನೀವು ನಂಬಕ್ಕಾಗಲ್ಲ, ಆ ರೇಟಲ್ಲಿದೆ. ಬನ್ನಿ ಆ ಲೇಔಟ್ ತೋರಿಸ್ತೀನಿ ನಿಮಗೆ. ಬಟ್ ಆ ಲೇಔಟನ್ನ ಪರಿಚಯ ಯಾರು ಮಾಡಿಸ್ತಾರೆ ಅಂದರೆ ಆಲ್ರೆಡಿ ನಿಮಗೆ ಗೊತ್ತಿದ್ದಾರೆ, ರಂಜಿತ್ ಅಂತ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ ಸರ್. ಚೆನ್ನಾಗಿದ್ದೀನಿ ಸರ್, ನೀವು?
ಬಹಳ ಚೆನ್ನಾಗಿದ್ದೀನಿ. ನಿಮ್ಮನ್ನೇನು ಪರಿಚಯ ಮಾಡಿಸೋ ಅಗತ್ಯ ನನಗಿಲ್ಲ. ರಂಜಿತ್ ಸರ್ ಎಲ್ರಿಗೂ ಪರಿಚಯ, ಆಲ್ರೆಡಿ 2-3 ಲೇಔಟಲ್ಲಿ ನೀವು ನೋಡಿರ್ತೀರಿ.
ನಮಸ್ಕಾರ ಸರ್.
ಮತ್ತೆ ಅವ್ರನ್ನೇ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ ಮತ್ತು ಅವ್ರ ಲೇಔಟನ್ನೇ ತೋರಿಸೋದಕ್ಕೆ ಬಂದಿದ್ದೀನಿ. ಸರ್ ಹೇಳಿ ಸರ್, ಇಷ್ಟೊತ್ತಂತೂ ನೀವು ಹೇಳೋದೇ ಬೇಕಾಗಿಲ್ಲ, ಅಷ್ಟೊಂದು ಇನ್ಫಾರ್ಮೇಶನ್ ಆಲ್ರೆಡಿ ಕೊಟ್ಟಿದ್ದೀನಿ. ಈ ಏರಿಯಾದ್ದು ಕಂಪ್ಲೀಟ್ ಪರಿಚಯ, ಇಲ್ಲಿ ಲ್ಯಾಂಡ್ ರೇಟ್ ಏನಿದೆ, ಮೇನ್ ರೋಡಿಗೆ ಏನು ಓಡ್ತದೆ, ಕೆಂಪೇಗೌಡ ಲೇಔಟಲ್ಲಿ ಏನು ಓಡ್ತದೆ, ಮಾಗಡಿಯಲ್ಲಿ ಆಗಿದೆ, ಎಲ್ಲವನ್ನೂ ಹೇಳಿದ್ದೀನಿ. ಸರ್ ನಿಮಗೆ ಒಂದು ಕುತೂಹಲ ಏನು ಅಂತಂದ್ರೆ, ಈಗ ಮೇನ್ ರೋಡು ನಲ್ಲಿ ನಿಂತಿದ್ದೀವಿ, ಇಲ್ಲಿಂದ ಎಷ್ಟು ಮೀಟರ್ ಆಗುತ್ತೆ ನಿಮ್ಮ ಲೇಔಟು?
ಸರ್ ನಮ್ಮ ಲೇಔಟ್ ಇಲ್ಲಿಂದ 200 ಮೀಟರ್ ಆಗುತ್ತಾ?
200 ಮೀಟರ್ ಆಗುತ್ತೆ.
ಹಾಂ
ನನಗೆ ಇಲ್ಲಿ ಕಚ್ಚಾ ರೋಡ್ ಕಾಣಿಸ್ತಾ ಇದೆ.
ಸರ್.
ಸೊ ಇದು ಹೇಗೆ
ಹಾಂ ಸರ್, ಇದು ಬಂದು ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಅಕ್ವರ್ಜೇಷನ್ ಆಗಿರುವಂಥ ಜಾಗ ಇಲ್ಲಿಂದ.
ಇಲ್ಲಿಂದ ಇದು ಏನಿದೆ ಕಾಣಿಸ್ತಾ ಇದೆ?
ಹೌದು, ನಾವೇನ್ ನೋಡ್ತಾ ಇದೀವಿ. ಹೌದು ಸರ್.
ಸೊ ಖಾಲಿ ಲ್ಯಾಂಡ್ ಅಂತ ಭಾವಿಸ್ಬೇಕಾಗಿಲ್ಲ ನಾವು ಇದನ್ನ.
ಇಲ್ಲ ಸರ್, ಆಲ್ರೆಡಿ ಒಂದ್ ಫೇಸ್ 1 ಅಕ್ವರ್ಜೇಷನ್ ಆಗಿ ಡೆವಲಪ್ಮೆಂಟ್ ಆಗಿದೆ, ಅಲಾಟ್ಮೆಂಟ್ಸು ಆಗಿದೆ.
ಹಾ ಹ್ಮ್
ಇದು ಫೇಸ್ 2 ಅಲ್ಲಿ ನಡೀತಾ ಇದೆ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ.
ಓಕೆ
ಇದು ಬ್ಯಾಲಾಳು ಸರ್ವೆ ನಂಬರ್, ಬ್ಯಾಲಾಳು ಮತ್ತೆ ಚುಂಚನಗುಪ್ಪೆ ಸರ್ವೆ ನಂಬರ್ ಅಲ್ಲಿ ಅಕ್ವರ್ಜೇಷನ್ ಆಗಿರುವಂತ ಜಾಗಗಳು ಇದೆಲ್ಲ ಬಂದು.
ಓಕೆ ಹ್ಮ್
ಇದು ನಿಮ್ಗೆ 80 ಫೀಟ್ ರೋಡ್ ಹೋಗುತ್ತೆ.
ಈಗ ನಾವು ನಿಂತಿದ್ದೀವಿ.
ಹೌದು ಸರ್,
ಸೊ ಇದೊಂದು 30 ಅಡಿ ಕಾಣಿಸ್ತಾ ಇದೆ, ಇದು 80 ಫೀಟ್ ಆಗುತ್ತೆ.
80 ಫೀಟ್ ರೋಡ್
ಎಲ್ಲಿಂದ ಎಲ್ಲಿಗೆ ಬರುತ್ತೆ ಸರ್ ಹಾಗಾದ್ರೆ?
ಸರ್. ಈ ಕಡೆಯಿಂದ ನಿಮ್ಗೆ ಆ ಕಡೆ ಮನೆ ಇದೆಯಲ್ಲ, ಆ ಪಾರಿಗೆ ಹೋಗುತ್ತಾ?
ಹಾ, ಓ ಇದೆಲ್ಲ ಹೋಗುತ್ತೆ ಹಂಗಾರೆ.
ಹೌದು ಸರ್, ಹೌದು
ಸೊ ಗೆಳೆಯರೇ, ನಾನು ಹಾಗೆ ಅನ್ಕೊಂಡಿದ್ದೆ, ಬಂದ ತಕ್ಷಣ ಇದೆಲ್ಲ ಖಾಲಿ ಲ್ಯಾಂಡ್ ಕಾಣೋದ್ರಿಂದ ಯಾವಾಗಪ್ಪ ಅಂತ ಅನ್ಕೊಂಡಿದ್ದೆ. ಸೊ ರೋಡ್ ಆಗೋದ್ರಿಂದ 80 ಅಡಿ ರೋಡ್ ಇದು ಕನೆಕ್ಟ್ ಆಗುತ್ತೆ ಮುಂದಕ್ಕೆ ಅಲ್ವಾ?
ಹೌದು ಹೌದು ಸರ್. ಆಲ್ರೆಡಿ ಮುಂದೆಗಡೆ ನಮ್ಮ ಫ್ರಂಟಿಗೆ ಏನ್ ಲೇಔಟ್ಸ್ಗಳು ಮಾಡಿದ್ದಾರೆ, ಆಲ್ರೆಡಿ ಅವ್ರು 80 ಅಡಿ ರೋಡ್ನ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅಪ್ರೂವಲ್ಸ್ ಅಲ್ಲಿ ನಮ್ಗೆ ಕಂಪಲ್ಸರಿ ಬಿಡ್ಲೇಬೇಕಾಗಿರುತ್ತೆ ಜಾಗಗಳು, ಅದನ್ನ ಬಿಟ್ಟು ಆಲ್ರೆಡಿ ಮಾಡಿದ್ದಾರೆ.
ಓಕೆ ಹಾ
ಇದು ಇವಾಗ ಕೆಲಸ ಸ್ಟಾರ್ಟ್ ಆದ್ರೆ ಆಟೋಮೆಟಿಕ್ ಇವರು 80 ಅಡಿ ರೋಡ್ ಮಾಡ್ಬಿಟ್ಟು ಕಂಟಿನ್ಯೂಷನ್ ಕೊಡ್ತಾರೆ
ಓಕೆ. ನಮಗೆ ಆಲದ ಮರದಿಂದ ಎಷ್ಟಾಗುತ್ತೆ ಸರ್ ಇದು?
ಸರ್. ಆಲದ ಮರ ನಿಮ್ಗೆ ಇಲ್ಲಿಂದ ಕಾಣುತ್ತೆ, ನಮ್ಮ ದೊಡ್ಡ ಆಲದ ಮರ ನಿಮ್ಗೆ.
ಹಾ,
ಸೊ ಅಲ್ಲಿಂದ 1-1.25 ಕಿಲೋಮೀಟರ್ ಆಗುತ್ತೆ ಲೇಔಟ್.
1.25 ಕಿಲೋಮೀಟರ್ ಆಲದ ಮರದಿಂದ.
ಹೌದು ಸರ್.
ಓಕೆ, chandrappa circle ಇಂದ?
ಸರ್, chandrappa circle ನಮಗೆ ಮುಂದಕ್ಕೆ ಹೋಗುತ್ತಾ, ನಮ್ಗೆ ಆಲದ ಮರ ಇಂದ chandrappa circle middle ಅಲ್ಲಿ ನಮ್ಮ ಲೇಔಟ್ ಬರುತ್ತೆ.
ಮಿಡ್ಲಲ್ಲಿ ನಿಮ್ದು ಬರುತ್ತೆ.
ಹೌದು ಸರ್,
ನಾವು ಲೇಔಟ್ಗೆ ಹೋಗ ಮಾತಾಡೋಣ ಸರ್.
ಖಂಡಿತ ಸರ್, ಬನ್ನಿ ಸರ್.
ಒಂದು ಲೇಔಟ್ ಅನ್ನು ತೋರಿಸಿ ನೀವು ನಮಗೆ. ಓಕೆ, ಏನು ಅಪ್ರೂವಲ್ ಸೈಟ್ ಸರ್ ಇದು?
ಸರ್, ನೀವು ಎಲ್ಲ ನೋಡಿರ್ಬೋದು ಇವತ್ತಿಗೆ DC conversion ಪ್ರತಿಯೊಂದು ಎನ್ಕ್ವೈರಿಗಳು ನಡೀತಾ ಇತ್ತು. ಇವತ್ತಿಗೆ ರಿಜಿಸ್ಟ್ರೇಷನ್ ಆಗುವಂತ ಪ್ರಾಜೆಕ್ಟ್ ಅಂತ ಹೇಳಿ ಬಂತು ಅಂದ್ರೆ ಅದು BMRDA ಅನುಮೋದನೆಗೊಂಡಿರುವಂತ layouts.
Okay, BMRDA ಅನುಮೋದನೆ ಆಗಿದೆ.
so ನಾವು ಹೌದು ಅನುಮೋದನೆಗೊಂಡಿರುವಂತ ಲೇಔಟ್ನ ನಾವು ಇವತ್ತಿಗೆ ಮಾಡ್ತಾ ಇದ್ದೀವಿ.
ಓಕೆ, ಯಾಕಂದ್ರೆ ರೆವೆನ್ಯೂ ಅಂತೂ ಸ್ಟಾಪ್ ಆಯ್ತು, ಕನ್ವರ್ಷನ್ ಕೂಡ ನಡೀತಾ ಇಲ್ಲ.
ಸೊ ಇದು ಹಾಂ ಹೌದು ಹೌದು
ಯಾವ ಹಳೇದು ಖಾತಾ ಏನು ಕೊಡ್ತಾ ಇದ್ದಾರೆ ಅದ್ರದ್ದೇನು ಲಿಮಿಟ್ ಇತ್ತಲ್ಲ ಸರ್, ಯಾವ ಇಸ್ವಿವರೆಗೆ ಅದು?
ಹೌದು ಹೌದು, 2013 ಅದು ಬಿಫೋರ್ ಮಾಡಿದ್ರು, ತಿರ್ಗಾ ಹೊಸದೀಗ ಏನು ಮಾಡ್ತಾ ಇದ್ದಾರೆ ನೋಡಬೇಕು ಸರ್.
ಹಾ, ಓಕೆ, 2013ವರೆಗೆ ಯಾರು ಲೇಔಟ್ ಮಾಡಿದ್ರು ಖಾತಾ ಅವ್ರಿಗೆ ಕೊಟ್ಟವ್ರಿಗೆ ರಿಜಿಸ್ಟ್ರೇಷನ್ ಆಗ್ತಾ ಇದೆ ಬಿಟ್ರೆ ಅಲ್ವಾ?
ಹೌದು ಹೌದು ಹೌದು,
ಹೊಸಬರು ಏನು ಲೇಔಟ್ ಮಾಡಿದ್ರೆ ಕನ್ವರ್ಷನ್ ಆಗಲಿ ಅಥವಾ ರೆವೆನ್ಯೂ ಆಗಲಿ ರಿಜಿಸ್ಟ್ರೇಷನ್ ನಡೀತಾ ಇಲ್ಲ.
ನಡೀತಾ ಇಲ್ಲ.
ಈಗ ಸದ್ಯಕ್ಕೆ ನಡೀತಾ ಇರೋದು BMRDA ಒಂದೇ.
BMRDA ಏಕಾತ ಆಗಿರುವಂಥ ಪ್ರಾಜೆಕ್ಟ್ಸ್ಗಳು ಮಾತ್ರ ನಡೀತಾ ಇದೆ.
ಇದು BMRDA A ಖಾತಾ ಹೊಂದಿರತಕ್ಕಂಥ ಇಂಡಿವಿಜುವಲ್ ಖಾತಾ ಬರ್ತಾ ಇದಕ್ಕೆ.
ಹೌದು ಸರ್, ಇಂಡಿವಿಜುವಲ್ ಖಾತಾ ಬರುತ್ತೆ ನಿಮಗೆ ಸೈಟಿಗೆ.
ಓಕೆ ಓಕೆ, ಹೆಸರೇನು ಇಟ್ಟಿದ್ರಿ ಸರ್ ಇದಕ್ಕೆ?
ಸರ್, ಈ ಲೇಔಟಿಗೆ ಬಂದು nagashree Residency ಅಂತ ಹೇಳಿ ಹೆಸರಿಟ್ಟಿದ್ದೀವಿ.
Nagashree Residency. Okay ಸರ್, ಈಗ 80 ಅಡಿ ರೋಡ್ ಇದು ಬರುತ್ತೆ, ಹಂಗಾರೆ ನಿಮ್ಮ ಲೇಔಟಿಗೆ ಇದು 80 ಹ್ಮ್
Residency, ಹೌದು ಹೌದು ಸರ್. ನೀವು ಕೇಳ್ತಾ ಇದ್ರಲ್ಲ ನೋಡಿ, ನಿಮಗೆ BMRDA ಒಂದು ಫ್ಯೂಚರ್ ಪ್ಲಾನ್ ಇರುತ್ತೆ.
ಹ್ಮ್ ಹ್ಮ್
ನಾವು ಅಪ್ರೂವಲ್ ಏನಕ್ಕೆ ಹೋಗ್ತೀವಿ ಅಂದ್ರೆ ಅದ್ರಲ್ಲಿ ಫ್ಯೂಚರ್ ಅಲ್ಲಿ ಏನ್ ರೋಡ್ಸ್ ಬರುತ್ತೆ, ಪಾರ್ಕ್ ಎಲ್ಲಿ ಬಿಡಬೇಕು, ಅಡ್ಡ ರಸ್ತೆಗಳು ಎಲ್ಲಿ ಬರುತ್ತೆ, ಅದೆಲ್ಲ ಒಂದು ಫ್ಯೂಚರ್ದು ಒಂದು ಪ್ಲಾನ್ ಇಟ್ಕೊಂಡು ಅದನ್ನ ಸ್ಯಾಂಕ್ಷನ್ ಪ್ರಕಾರ ಕೊಡ್ತಾ ಹೋಗ್ತಾರೆ ಪ್ರತಿ ಲೇಔಟ್ಸಿಗೂ.
ಹ್ಮ್
ಸೊ ನೀವು ನೋಡ್ಬೋದು, ಇದು ಆಲ್ರೆಡಿ ಹಳೆ BMRDA ಆಗಿರೋಂಥ layouts ನಮ್ಮ ಬ್ಯಾಕ್ ಸೈಡಿಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಅಲ್ಲಿ 30 ಅಡಿ ರೋಡ್ ಕಾಣ್ತು, ಬಟ್ ಇಲ್ಲಿ ನಿಮ್ಗೆ ಕಾಣಿಸೋಂಥ ರೋಡು 80 ಅಡಿ ರೋಡು.
ಹ್ಮ್ ಹ್ಮ್ 80 ಅಡಿ ರೋಡು.
ಹೌದು, ನೀವು ನೋಡಿದ್ರೆ ಗೊತ್ತಾಗೋಗುತ್ತೆ ಡಿಫ್ರೆನ್ಸು.
ಓಕೆ ಓಕೆ, ಹಾಂ ಹಾಂ ಹಾಂ, ಹ್ಞೂ,
ಇಲ್ಲಿ ನಮ್ಮ ಲೇಔಟ್ ಏನಿದೆ ಅಲ್ಲಿ ಮಾತ್ರನೇ ನಿಮಗೆ 30 ಅಡಿ ಪ್ರೆಸೆಂಟ್ ಇರೋ ಅಂಥದ್ದು.
ಓಕೆ ಓಕೆ,
ಸೊ ನಾವಿವಾಗ ಡೆವಲಪ್ಮೆಂಟ್ ಮಾಡಿದ್ರೆ ನಿಮ್ಗೆ 80 ಅಡಿ ರೋಡೇ ಕನೆಕ್ಟ್ ಸಿಗುತ್ತೆ.
80 ಅಡಿ ರೋಡು ಸಿಗುತ್ತೆ ನಿಮಗೆ.
ಹೌದು ಹೌದು
ಓಕೆ, ಒಂದಾಯ್ತು ಸರ್. ಹಾಗಾದ್ರೆ 80 ಅಡಿ ರೋಡ್ಗೆ ಇದು ಅಟ್ಯಾಚ್ ಲೇಔಟು.
ಹೌದು ಸರ್, ಖಂಡಿತ ಸರ್.
ಸೊ ಅಷ್ಟು ಬಿಟ್ಟಿದ್ದೀರಿ ಜಾಗ ಇಲ್ಲಿವರೆಗೆ. ಓಕೆ, ಹ್ಞೂ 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 ಓಕೆ, ಏನು ಕೆಲಸ ನಡೀತಾ ಇದೆ?
ಹೌದು ಸರ್.
ಓಕೆ, ಈಗ ಈ ರೋಡ್ ನಾವು ಹೋಗ್ತಾ ಇದೀವಲ್ಲ, ಇದು ಎಷ್ಟು ಅಡಿ ಸರ್?
ಸರ್, ಇದು ರಸ್ತೆ ಅಲ್ಲ, ಇದು ನಾವು ಪಾರ್ಕು, ರಸ್ತೆ ನಿಮ್ಗೆ ಅಲ್ಲಿ
ಹಾಂ, ಪಾರ್ಕ್. ಓಹೋ, ಇದಕ್ಕೆ ರೋಡ್ ಯಾವ್ದಾಗಾರೆ?
ಸರ್. ಇದು ಪಾರ್ಕ್ ಏರಿಯಾ ಬರುತ್ತೆ ನಿಮಗೆ.
ಪಾರ್ಕ್ ಏರಿಯಾ. ಹಾಂ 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 ಹಾಂ, ಓ, ಇದೆಲ್ಲ ಪಾರ್ಕ್ ಏರಿಯಾ.
ಹೌದು, ಇಲ್ಲಿಂದ ನಿಮ್ಗೆ ಆ ಬೌಂಡ್ರಿ ಏನಿದೆ ಅಲ್ಲಿವರೆಗೂ ಪಾರ್ಕ್ ಏರಿಯಾ ಬರುತ್ತೆ. ಹೌದು, ಈ ಮೋರಿಯಿಂದ ಅಲ್ಲಿ ನಡೀತಾ ಇದೆ ನೋಡಿ ಕೆಲಸ, ಅದು ರಸ್ತೆ ಬರುತ್ತೆ.
ಹ್ಞೂ, ಓಕೆ ಓಕೆ,
ಇಲ್ಲಿ ಪಾರ್ಕು CA ಜಾಗ ಬರುತ್ತೆ.
ಹೌದಾ?
ಹಾ
ಹಾಂ, ಎಷ್ಟು ಎಕರೆ ಇದೆ ಸರ್ ಇದು?
ಸರ್, ಇದು ಟೋಟಲ್ 4 ಎಕರೆ ಬರುತ್ತೆ ಜಾಗ ಬಂದು.
4 ಎಕರೆ.
ಹೌದು
ಈಗ ನೀವು ಹೇಳ್ತಾ ಇದ್ರಿ ನಮಗೆ ಅನುಮೋದನೆ ಏನೇನು ಕೊಡ್ತಾರೋ ಅದನ್ನ ಸೈಟ್ ಮಾರ್ತಾ ಹೋಗ್ತೀವಿ ಅಂತ ಹೇಳಿ.
ಹೌದು
ಹಾಗಾದ್ರೆ ಈಗ ನಾನು ನಾಳೆನೇ ಬಂದೆ ಅಂತ ಅನ್ಕೊಳ್ಳೋಣ, ನನಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡೋ ಅವಶ್ಯಕತೆ ಇದೆಯಾ ಇದಕ್ಕೆ ಎಲ್ಲ?
ಸರ್, ಇದೆ. ಪ್ರೆಸೆಂಟ್ ನಮ್ಗೆ ಇನ್ನೂ ಒಂದು 15 days 20 days time ಬೇಕು. ಇವಾಗ ನಾವು ಪ್ರೀ ಲಾಂಚಿಂಗ್ ಅಲ್ಲಿ ಸ್ಟಾರ್ಟ್ ಮಾಡಿದೀವಿ.
Free launching.
ಹೌದು ಸರ್, ಬುಕಿಂಗ್ಸ್ ತಗೊಂತಾ ಇದೀವಿ. ನಮ್ಗೊಂದು 20 ದಿವಸ ಒಂದ್ ತಿಂಗಳು ಆಗ್ತಿದಂಗೆ ಖಾತೆಗಳು ಸ್ಯಾಂಕ್ಷನ್ ಸಿಗ್ತಾ ಹೋಗುತ್ತೆ. ಸೊ ಹೆಂಗೆ ಅಂದ್ರೆ ನಮ್ಗೆ ಕೆಲಸ ಹೆಂಗಾಗುತ್ತೆ, 50% ಡೆವಲಪ್ಮೆಂಟ್ ಆದ್ಮೇಲೆ ಇಷ್ಟು ಸೈಟ್ಸ್ ಅಂತ ರಿಲೀಸ್ ಮಾಡ್ತಾರೆ, ಅಥವಾ 100% ಡೆವಲಪ್ಮೆಂಟ್ ಆದ್ಮೇಲೆ ನಮ್ಗೆ ಟೋಟಲ್ ಸ್ಯಾಂಕ್ಷನ್ ತಗೋಬೇಕಾ ಅನ್ನೋದೆಲ್ಲ ಇರುತ್ತೆ. ಅದ್ರ ಪ್ರಕಾರ ನಾವು ಮಾಡ್ತಾ ಹೋಗ್ಬೇಕು.
ಓ, ನಿಮ್ಗೆ ಅಂದ್ರೆ ಅವರು ಏನ್ ಕೆಲಸ ಆಗಿದೆ ವೆರಿಫಿಕೇಶನ್ ಮಾಡಿ ನಿಮಗೆ ಕೊಡೋದ್ರಿಂದ ಹಂತ ಹಂತವಾಗಿ ರಿಲೀಸ್ ಮಾಡ್ತಾ ಹೋಗ್ತೀರಿ.
ಹೌದು, ನಮಗೆ ಖಾತೆಗಳು ಸ್ಯಾಂಕ್ಷನ್. ಹೌದು, ಅದೇ ರೀತಿ ನಡೆಯೋದು. ಯಾಕೆಂದ್ರೆ ಕೆಲವು ನೋಡಿರ್ಬೋದು ಬಿಫೋರ್ ಎಲ್ಲ ಲೇಔಟ್ಸ್ಗಳು ಮಾಡ್ತೀವಿ ಅಂತಾರೆ, ಡೆವಲಪ್ಮೆಂಟ್ ಅರ್ಧಕ್ಕೆ ನಿಲ್ಲಿಸ್ತಾರೆ, ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಗ್ರಾಹಕರ ಹಿತದೃಷ್ಟಿಯಿಂದ ಮಾಡಿರ್ತಂಥ ಕೆಲಸಗಳು
ಓಕೆ, ಈಗ ಇದು ಲೋನ್ ಆಗುತ್ತಾ ಸರ್ ಇದಕ್ಕೆ?
ಸರ್. ಹೌದು, ನಿಮಗೆ ಎನಿ ನ್ಯಾಷನಲೈಸ್ ಬ್ಯಾಂಕ್ಸು, SBI ಇಂದ ಹಿಡಿದು ಪ್ರತಿ ಪ್ರೈವೇಟ್ ಸೆಕ್ಟರ್ ಯಾವುದೇ ಹೋದ್ರು ನ್ಯಾಷನಲೈಸ್ ಬ್ಯಾಂಕಿಂದ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಸ್ ಅಲ್ಲಿ ಪ್ರತಿ ಒಂದಕ್ಕೂ 80 to 90% ವರೆಗೂ ಲೋನ್ ಸಿಗುತ್ತೆ.
ಹಾ, ಓ, 90% ಸಿಗುತ್ತೆ.
ಹೌದು, ಡಿಪೆಂಡ್ಸ್ ಕಸ್ಟಮರ್ ಮೇಲೆ.
ಓಕೆ, ಹಾಂ ಹಾಂ. ಏನೇನು ಫೆಸಿಲಿಟೀಸ್ ಬರುತ್ತೆ ಸರ್ ಇದರಲ್ಲಿ?
ಸರ್, ಇದು ಬಂದು ಟೋಟಲ್ ನಿಮಗೆ ಮೇನ್ ರೋಡ್ ಬಂದು concrete drain, concrete roads, underground cabling, individual water, sanitary.
ಹ್ಞೂ ಹ್ಞೂ Underground cable ಬರ್ತಾ?
ಹೌದು ಸರ್, KEBದು.
ಇದು ಕೆಬಿದು? ಹೌದಾ?
ಹೌದು, ಇಲ್ಲ sir,
ಮೇಲೆ ಏನು ಕಂಬ ಇರಲ್ಲ? okay, ಹಾಂ ಹಾಂ.
underground cabling, individual water, sanitary, electricity, park, children's play area, water overhead water tank ಬರುತ್ತೆ.
ಓಕೆ.
ಇದೆಲ್ಲ ಸೌಲಭ್ಯ ಪ್ರತಿಯೊಂದು ಸರ್ ನಾಗರಿಕರಿಗೆ ಬದುಕೋಕೆ ಏನ್ ಬೇಕು ಡೆವಲಪ್ಮೆಂಟ್ಸ್ ಅಲ್ಲಿ ಇವತ್ತಿನ ದಿನಕ್ಕೆ ಅದಷ್ಟು ಕೊಡ್ತೀವಿ ಸರ್.
ಹ್ಞೂ
ಸುತ್ತ ನಿಮಗೆ ಕಾಂಪೌಂಡ್ ವಾಲ್ ಬರುತ್ತೆ, ಇಲ್ಲಿ ಫ್ರಂಟ್ ಎಂಟ್ರೆನ್ಸ್ ಆರ್ಚ್ ಬರುತ್ತೆ, ಸೆಕ್ಯೂರಿಟಿ ಗೇಟ್ ಬರುತ್ತೆ.
ಓಹೋ,
ಸೊ ಗೇಟೆಡ್ ಕಮ್ಯುನಿಟಿ ಮಾಡ್ತಾ ಇರೋಂಥ ಲೇಔಟ್ಸ್ ಇದು
ಓಕೆ ಓಕೆ. ಸೈಜಸ್ ಏನೇನಿದೆ?
ಸರ್. ನಮ್ಮಲ್ಲಿ 30-40 ಇದೆ, 30-50 ಇದೆ ಮೆಜರ್ಮೆಂಟ್ಸು.
ಹ್ಞೂ, ಯಾವ ಫೇಸ್ಗೆ ಬರುತ್ತೆ ಸರ್ ಹೆಚ್ಚು ನಿಮ್ಮದು?
ಯಾಕೆಂದ್ರೆ ಸರ್ ನಮ್ದು ಈಸ್ಟ್ ಇದೆ, ವೆಸ್ಟ್ ಇದೆ, ನಾರ್ತ್ ಬರುತ್ತೆ,
East, west, north.
South ಇದೆ. ಸೌತ್ ಕೆಲವೊಂದು ಸೈಟ್ಸ್ ಮಾತ್ರ ಬರುತ್ತೆ.
ಓಕೆ, ಹಾಂ.
ಅತಿ ಹೆಚ್ಚು ಬರೋದು ನಾರ್ತ್ ಮತ್ತೆ ಈಸ್ಟ್.
ಒಟ್ಟು ಎಷ್ಟು ಸೈಟ್ಗಳು ಬರುತ್ತೆ ಸರ್?
ಸರ್ ಇದು 67 ಸೈಟ್ಸ್ ಬರುತ್ತೆ ನಮಗೆ.
67 ಸೈಟ್ಸ್ ಬರುತ್ತೆ.
ಹೌದು,
ಈಗ ಒಂದು ಕೆಲಸ ಮಾಡೋಣ ಸರ್, ಈಗ ಹಿಂಗೆ ನೋಡಿಸಿದ್ರೆ ಅವರಿಗೆ ಅರ್ಥ ಆಗದೇ ಇರ್ಬೋದು ಇಲ್ಲಿ ಏನೇನು ನಡೀತಾ ಅಂತ.
ಹಾಂ ಸರ್, ಹೌದು,
ಹಂತ ಹಂತವಾಗಿ ಈ ಇನ್ನೊಂದು ವಿಡಿಯೋ ಮಾಡೋಣ, ಅವ್ರಿಗೆ ತೋರ್ಸೋಣ.
ಖಂಡಿತ ಸರ್.
ನಾವು ಈಗ ನೆಕ್ಸ್ಟ್ ಏನೇನಾಗಿರುತ್ತೆ ನೆಕ್ಸ್ಟ್ ಬಂದಾಗ ನಾವಿಲ್ಲಿ.
ಸರ್ ನೆಕ್ಸ್ಟ್ ನಿಮಗೆ ಸ್ಯಾನಿಟರಿ ವರ್ಕ್ ಆಗಿರುತ್ತೆ, ವಾಟರ್ ಲೈನ್ ಆಗಿರುತ್ತೆ, ಜಲ್ಲಿ ಆ ಥರದ್ದು.
ಹ್ಞೂ ಹ್ಞೂ
ಆಮೇಲೆ ಸುತ್ತ ಕಾಂಪೌಂಡ್ ಅಂತೂ ಇವಾಗ ಸ್ಟಾರ್ಟ್ ಮಾಡ್ತೀವಿ ಇನ್ನೊಂದು 3 to 4 days ಅಲ್ಲಿ.
ಓಕೆ.
ಸುತ್ತ ಕಾಂಪೌಂಡ್ ವರ್ಕು, ಫ್ರಂಟಲ್ಲಿ ಎಂಟ್ರೆನ್ಸ್ ಆರ್ಚ್ ಏನ್ ಬರುತ್ತೆ ಅದು ಇವಾಗ ಸ್ಟಾರ್ಟ್ ಆಗೋಗುತ್ತೆ ವರ್ಕು.
ಹ್ಞೂ ಓಕೆ, ಆಲ್ರೆಡಿ ಅಲ್ಲಿ ಕೇಳಿದ್ದೀನಿ, ಆದರೂ ಇಲ್ಲಿ ಸುತ್ತ ಸ್ಪೆಷಲಿಟೀಸ್ ಒಂದ್ಸಲ ಹೇಳ್ಬೇಡ ಸರ್.
ಹಾಂ, ಕೆಂಪೇಗೌಡ ಲೇಔಟ್ ಬಂದು ನಮಗೆ 7.5 ಕಿಲೋಮೀಟರ್ ಇದೆ. ಮೆಟ್ರೋ ಸ್ಟೇಷನ್ ಬಂದು 8.5ರಿಂದ 9 ಕಿಲೋಮೀಟರ್ ಆಗುತ್ತೆ. ಚಳ್ಳಘಟ್ಟ ಮೆಟ್ರೋ ಸ್ಟೇಷನ್ ನಮ್ಗೆ nearest sir.
Nearest Challaghatta metro station, Rajarajeshwari hospital.
ಹೌದು Sir, ನಮಗೆ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜ್ ಇದೆ, ಹಾಸ್ಪಿಟಲ್ ಇದೆ.
ಹ್ಞೂ
ಡೆಂಟಲ್ ಕಾಲೇಜ್ ಬಂದು ಇಲ್ಲಿಂದ ನಿಮ್ಗೊಂದು 7 ಕಿಲೋಮೀಟರ್ ಆಗುತ್ತೆ.
ಹ್ಞೂ
ಹಾಸ್ಪಿಟಲ್ ಬಂದು ಸೇಮ್ ಮೆಟ್ರೋ ಸ್ಟೇಷನ್ ಆಪೋಸಿಟೇ ಬರುತ್ತೆ.
ಆಪೋಸಿಟೇ ಬರುತ್ತೆ.
ಹೌದು, ಒಂದು 8.5 ಕಿಲೋಮೀಟರ್ ಆಗುತ್ತೆ ಸರ್.
ಸ್ಕೂಲು ಕಾಲೇಜುಗಳು.
ಸ್ಕೂಲು ಕಾಲೇಜಸ್ ಅಂತ ಬಂತ ಅಂದ್ರೆ ತುಂಬಾ ಇದೆ ನಮ್ಮ ಸರೌಂಡಿಂಗ್ ಅಲ್ಲಿ.
ಹ್ಞೂ
ದೊಡ್ಡ ಆಲದ ಮರ ಸರೌಂಡಿಂಗ್ ಅಲ್ಲಿ RNS ಮತ್ತೆ ಯಾವುದು ಕ್ರೈಸ್ಟ್ ಇದೆ, ಕ್ರೈಸ್ಟ್ ಕಾಲೇಜಸ್ ಇದೆ.
ಹ್ಞೂ
ತುಂಬಾ ಹೆಸರಾಂತ ಕಾಲೇಜ್ಗಳೇ ನಮ್ಮ ಸುತ್ತಮುತ್ತ ಇದೆ.
ಹ್ಞೂ
ನಿಮಗೆ ಎಜುಕೇಶನ್ಗಾಗಿರ್ಬೋದು, ಮಕ್ಕಳು ಓದೋದಕ್ಕೆ, ಓಡಾಟ ಮಾಡೋದಕ್ಕೆ, ಇದಕ್ಕೆಲ್ಲ ವ್ಯವಸ್ಥೆ ಚೆನ್ನಾಗಿದೆ.
ಹ್ಮ್ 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 ಓಕೆ, ಈಗ ಇನ್ವೆಸ್ಟ್ಮೆಂಟಿಗೆ ಆದರೂ ಆಗ್ಬೋದು ಅಥವಾ ಮನೆ ಕಟ್ಟೋಕ್ಕಾದ್ರೂ ಆಗುತ್ತೆ ಅಂತೀರಾ?
ಖಂಡಿತ ಸರ್. ಇವತ್ತಿಗೆ ನೀವು ನೋಡ್ಬೋದು, ಬೆಂಗಳೂರು ಬೆಳೀತಾನೆ ಇದೆ. ಆ ಬೆಂಗಳೂರಲ್ಲಿ ಇವತ್ತು ಸೈಟ್ಗಳು ಗಗನಕ್ಕೇರ್ಬಿಟ್ಟಿದೆ ಪ್ರೈಸಸ್. ಇವತ್ತಲ್ಲಿ ಒಂದು 30-40 ಸೈಟ್ ತಗೋಬೇಕು ಅಂದ್ರೆ ಮಿಡಲ್ ಪರ್ಸನ್ ಯಾರಿಗೂ ಆಗಲ್ಲ, ಕಷ್ಟ ಇದೆ. ಸೊ ಅಂಥವ್ರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡಿ ತಗೊಂಡ್ರೆ ಬೇಕಿದ್ರೆ ನೀವು ಮನೇನೂ ಕಟ್ಕೋಬಹುದು. ಯಾಕೆಂದ್ರೆ ಬಸ್ಸಸ್ ವ್ಯವಸ್ಥೆ ಇದೆ, ಮೆಟ್ರೋ ನಿಯರೆಸ್ಟ್ ಇದೆ, ಓಡಾಟನೂ ಮಾಡ್ಬೋದು.
ಬಟ್ ಒಂದು ಸರ್, ನೀವೇನೋ ಹೇಳಿ, ನಾನು ಉದ್ದಕ್ಕೂ ಗಮನಿಸ್ಕೊಂಡು ಬರ್ತಾನೆ ಇದ್ದೀನಿ. ಅಲ್ಲಿಂದ ಇಲ್ಲಿವರೆಗೆ ಅದೆಷ್ಟು ಲೇಔಟ್ಗಳು ಎಲ್ಲಿದೆ ಸರ್, ಎಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಅದನ್ನ ಅಂದರೆ ಏನು ಫ್ಯೂಚರಿಗೆ ತೊಗೊಂಡವ್ರ ಅಥವಾ ನಾವು ಏನು ಉದ್ದೇಶ? ನಾವಂತೂ ನೀವು ಹೇಳ್ದಂಗೆ ಇಲ್ಲಿ ಕಟ್ಕೊಂಡಿರೋಕ್ಕಾಗಲ್ಲ. ಕಾರಣ ಏನಂತ ಹೇಳ್ತೀನಿ, ನನಗೊಂದು ಏನೋ ಕಮಿಟ್ಮೆಂಟಲ್ಲಿ ಸಿಟಿಯಲ್ಲಿ ಬದುಕ್ತಾ ಇರ್ತೀನಿ ನಾನು. ಮಕ್ಕಳಿಗೆ ಸ್ಕೂಲ್ ಹತ್ರ ಆಗಬೇಕು, ನನ್ನ ಆಫೀಸ್ ಹತ್ರ ಆಗಬೇಕು, ಮೆಟ್ರೋ ಸ್ಟೇಷನ್ ನನಗೊಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಒಳಗಡೆ ಸಿಗಬೇಕು, ನನ್ನ ಮಗಳು ಕಾಲೇಜ್ಗೆ ಹೋಗಿ ಸೇಫ್ಟಿಯಾಗಿ ಮನೆಗೆ ವಾಪಸ್ ಬರಬೇಕು, ಅದೆಲ್ಲ ಇರುತ್ತೆ. ಈಗ ಹಾಗಾಗಿ ಒಂದನ್ನು ತಿಳಿಸ್ಬಿಡೋಣ ಇವ್ರಿಗೆ. ಈಗ ಸದ್ಯ ಅವ್ರ ಮನೆ ಕಟ್ಕೊಂಡು ಇರೋದು ಕಷ್ಟ ಆಗ್ತದೆ ಇಲ್ಲಿ, ಯಾಕಂದ್ರೆ ಸುತ್ತಲೂ ಒಂದು 10 ಮನೆ ಬಂದಿದ್ರೆ ಅದೇನು ಇರ್ತಾ ಇರಲಿಲ್ಲ. ಈಗ ಇನ್ವೆಸ್ಟ್ಮೆಂಟೇ ಮಾಡ್ತೀನಿ ಅಂತ ಅನ್ಕೊಂಬೇಡ ಸರ್, ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಅದಕ್ಕೆ ಯೋಗ್ಯ ಜಾಗವಾಯ್ತು?
ಖಂಡಿತ ಸರ್, ಯೋಗ್ಯ ಜಾಗ ಅಂತಾನೆ ಹೇಳ್ತೀವಿ. ಯಾಕೆಂದ್ರೆ ನಮ್ಮ ಜಾಗ ಬಂದು ಬೆಂಗಳೂರಿಂದ ತುಂಬಾ ದೂರ ಇಲ್ಲ ಸರ್. ನಮ್ಮ BBMP limits ಇಂದ ಆಲ್ಮೋಸ್ಟ್ ಇದ್ರೆ ಒಂದು 8-9 ಕಿಲೋಮೀಟರ್ ಇದೆ ನಮ್ಮ ಲೇಔಟ್ಸ್. ಸೊ ನೆಕ್ಸ್ಟ್ ಇದೆಲ್ಲ BBMP ಸೇರ್ಸೋ ಗ್ರೇಟರ್ ಬೆಂಗಳೂರು ಮಾಡ್ಬೇಕಂತ ಏನಿದ್ದಾರೆ, ಅದು ಮಾಡ್ಕೊಂಡ್ರೆ ಇದು ಸೇರ್ಕೊಳ್ಳುತ್ತೆ. ಇವಾಗ ಬೆಂಗಳೂರು ನಗರ ಜಿಲ್ಲೆಲೇ ನಮ್ಮ ಜಾಗಗಳು ಬರೋದು. ಸೊ ಬೆಂಗಳೂರು ಡಿಸ್ಟ್ರಿಕ್ಟ್, ಅದನ್ನೇನೋ ಕನ್ಫ್ಯೂಸ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಗ್ರೇಟರ್ ಬೆಂಗಳೂರು BBMP ಸೇರಿಸ್ಕೊಂಡ್ರೆ ಆಟೋಮೆಟಿಕ್ಲಿ ಇದು ಸೇರ್ಕೊಳ್ಳುತ್ತೆ ನಮ್ಮ ಜಾಗಗಳು. ಆಮೇಲೆ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಬಂತು ಅಂದ್ರೆ ಸರ್, ಇವತ್ತು ಬೆಂಗಳೂರಲ್ಲಿ ನೀವು ಎಲ್ಲೋದ್ರು ಸರ್, ಎಂಥ ಕಾಡಿಗೆ ಹೋದ್ರು ಜಾಗಗಳು ಸಿಗ್ತಾ ಇತ್ತು ಮುಂಚೆ. ಇವತ್ತಿಗೆ ರೇಟ್ ಅಲ್ಲೆಲ್ಲ ವಿಚಾರಿಸ್ಬೋದು. ನಮ್ಮ ಕೆಂಗೇರಿ ಆ ಸುತ್ತಮುತ್ತ ಎಲ್ಲ 13,000 15,000ವರೆಗೂ ಇದೆ ರೆಸಿಡೆನ್ಷಿಯಲ್. ನಮ್ಮ ಕೆಂಪೇಗೌಡಗೆ ಬನ್ನಿ, ಇವಾಗ ಇನ್ನ ಅಲ್ಲಿ ಮನೆಗಳೇ ಆಗಿಲ್ಲ ಸರಿಯಾಗಿ. ಪ್ರೆಸೆಂಟ್ 7,000 ಇದೆ ಸರ್. ಅಲ್ಲಿಂದ ನಮ್ದೊಂದು 6 ಕಿಲೋಮೀಟರ್ 7 ಕಿಲೋಮೀಟರ್ ಇದೆ ಲೇಔಟಿಗೆ. ಸೊ ಇಲ್ಲೊಂದು 3,500 3-4 ಸಾವಿರಕ್ಕೆ ಸಿಗ್ತಾ ಇರ್ಬೋದು ನಿಮಗೆ ಜಾಗಗಳು. ಬಟ್ ಅಲ್ಲಿಗೂ ಇಲ್ಲಿಗೂ ಕಿಲೋಮೀಟರ್ ಡಿಸ್ಟೆನ್ಸ್ ಜಾಸ್ತಿ ಇರ್ಬೋದು. ಬಟ್ ನಿಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು 6-7 ವರ್ಷ ಅಲ್ಲೆಲ್ಲ ಡೆವಲಪ್ಮೆಂಟ್ ಆಗ್ತಿದ್ದಂಗೆ ಇಲ್ಲೆಲ್ಲ ಪ್ರೈಸಸ್ ಜಾಸ್ತಿ ಆಗೇ ಆಗುತ್ತೆ ಆಟೋಮೆಟಿಕ್ಲಿ. ಯಾಕೆಂದ್ರೆ ಅಲ್ಲಿ ಡೆವಲಪ್ಮೆಂಟ್ ಆದಾಗ ನೆಕ್ಸ್ಟು ಮೂವ್ ಆಗಲೇಬೇಕು ಜನ, ಮುಂದಕ್ಕೆ ಬರಲೇಬೇಕು. ಬಂದಾಗ ಡೆವಲಪ್ಮೆಂಟ್ ಆಗಿರೋಂಥ ಏರಿಯಾದಲ್ಲಿ ತಗೊಂಡೇ ತಗೊಂತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನಿಮ್ಗೆ ಒಳ್ಳೆ ರಿಟರ್ನ್ಸು ಸಿಗುತ್ತೆ ಇಲ್ಲಿ.
ಓಕೆ, ಈಗ 90% ಆಗಿದೆ ಅಂತ ಹೇಳಿದ್ರಿ, ನಾನು ಎಷ್ಟು ಹಣ ಇಟ್ಕೊಂಡು ಇಲ್ಲಿಗೆ ಬರ್ಬೇಕು ಸರ್ ಹಾಗಾದ್ರೆ?
ಸರ್, ನೀವು ಒಂದು 6ರಿಂದ 7 ಲಕ್ಷ 30-40 ಸೈಟಿಗಾದ್ರೆ ಒಂದು 6-7 ಲಕ್ಷ ಇಟ್ಕೊಂಬಂದ್ರೆ ನಿಮ್ಗೆ ಲೋನ್ ಆಗುತ್ತೆ.
6-7 ಲಕ್ಷ ನಾನು ಹೊಂದಿಸ್ಬೇಕು.
ಹೌದು.
ರಿಜಿಸ್ಟ್ರೇಷನ್ ಖರ್ಚು ಏನು ಬರುತ್ತೆ?
ಸರ್, ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಬಂದು 1670 ರೂಪಾಯಿ ಇದೆ.
1670
70 ರೂಪಾಯಿ ಇದೆ BMRDA ಅಪ್ರೂವ್ಡ್ಗೆ. ಅದ್ರ ವ್ಯಾಲ್ಯೂಯೇಷನ್ ಅಥವಾ ಲೋನ್ ಜಾಸ್ತಿ ಹೋಗೋದಾದ್ರೆ ನಿಮ್ಗೆ ಬೇರೆ ರೇಟ್.
ಹಾಗಾದ್ರೆ ರೇಟ್ ಏನು ಸರ್ ಇದು?
ಸರ್, ಇವತ್ತಿಗೆ ನಾವು ಪ್ರೆಸೆಂಟ್ ಈ ಸಿಚುವೇಶನ್ ಅಲ್ಲಿ 3200 ರೂಪಾಯಿ ಕೋಟಿಂಗ್ ಮಾಡ್ತಾ ಇದೀವಿ, ಪ್ರೀ ಲಾಂಚಿಂಗ್ ಅಂತ ಹೇಳಿ.
ಇದೆಲ್ಲ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಪ್ರೈಸಸ್ ನಾವು ಹೈಕ್ ಮಾಡ್ತೀವಿ ಸರ್.
ಸೊ ಇಲ್ಲಿ ಹಾಗಾದ್ರೆ ಎಲ್ಲ ಡೆವಲಪ್ಮೆಂಟ್ ನಡೀತಾ ಇದೆ. ಮುಂದಿನ ಎಷ್ಟು ದಿವಸ ಬಿಟ್ಟು ಬಂದ್ರಿ ಇಲ್ಲಿ?
ಸರ್, ನೀವು ಒಂದು 20ರಿಂದ 25 ದಿವಸ ಬಿಟ್ಟು ಬಂದ್ರೆ ನಿಮ್ ಇಲ್ಲಿ ಚಿತ್ರಣ ಬೇರೆ ಆಗಿರುತ್ತೆ. ಏಕೆಂದ್ರೆ ನಾವು ಬಿಫೋರ್ ಎಲ್ಲ ನೋಡಿರ್ಬೋದು, ನಮ್ಮ ಲೇಔಟ್ಸ್ಗಳ ಬಗ್ಗೆ ಎಲ್ಲ ಗೊತ್ತಿರ್ತು ನಿಮ್ಗೆ.
ಇಲ್ಲ ಇಲ್ಲ, ಆ ವಿಶ್ವಾಸದಿಂದ ನೀವು ಕರೆದಿದ್ದಕ್ಕೆ ಓಡಿ ಬಂದಿದ್ದು.
ಏಕೆಂದ್ರೆ ನಾವು ಖಂಡಿತ
ಕಾರಣ ಏನಂತ ಹೇಳಿದ್ರೆ ಜನಗಳಿಗೆ ಕೂಡ ಒಂದು ವಿಶ್ವಾಸ ನಿಮ್ಮ ಮೇಲೆ ಆಲ್ರೆಡಿ ಇದೆ.
ಖಂಡಿತ ಸರ್. ಅದಕ್ಕಿಂತ ಇನ್ನೊಂದೇನ್ ಗೊತ್ತಾ ಸರ್, ನೀವು ನಮ್ಮನ್ನ ಕೇಳಲ್ಲ ಫಸ್ಟ್ ಬಂದೇಟ್ಗೆ ಲೇಔಟಿಗೆ, ಫಸ್ಟ್ ಸುತ್ತಮುತ್ತ ಇರೋರ್ನ ವಿಚಾರಿಸ್ತೀರಾ. ನಿಮ್ಮಲ್ಲಿ ಆ ಗುಣ ಇಷ್ಟ. ಏನಕ್ಕೆ ಅಂದ್ರೆ ಬಂದೇಟ್ಗೆ ಕೆಲವ್ರು ಬರ್ತಾರೆ, ಏನಾಗಿದೆ ಡೆವಲಪ್ಮೆಂಟ್ಸು ವಿಡಿಯೋಸ್ ನೋಡ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಬಟ್ ನೀವೇನಂದ್ರೆ ನನ್ನ ನಂಬ್ಕೊಂಬರೋ ಜನಕ್ಕೆ ಮೋಸ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಏನ್ ನಡೀತಾ ಇದೆ, ಪ್ರೈಸಸ್ ಏನ್ ನಡೀತಾ ಇದೆ, ನಮ್ಮನ್ನ ಕೇಳೋದಕ್ಕಿಂತ ಜಾಸ್ತಿ ಸುತ್ತಮುತ್ತ ಇರೋರ್ನ ವಿಚಾರಿಸ್ತೀರಾ. ಅದು ಚೆನ್ನಾಗಿದೆ, ನಿಮ್ಗೂ ಒಂದು ಐಡಿಯಾ ಬರುತ್ತೆ.
ಇಲ್ಲ, ಇನ್ನೂ ಒಂದು ಏನಂದ್ರೆ ನನಗೂ ಎಲ್ಲ ಏರಿಯಾದ ಪರಿಚಯ ಗೊತ್ತಿರೋದಿಲ್ಲ.
ಹೌದು
ಈಗ ನಿಮ್ಮನ್ನು ಆಲ್ರೆಡಿ 3-4 ಲೇಔಟಲ್ಲಿ ನಾನು ನೀವು ಮಾಡಿದ್ದೀವಿ, ನಂಬಿಕೆ ಇದೆ, ನಡೆದೋಗುತ್ತೆ. ನಮಗೆ ಸಮಸ್ಯೆ ಬರೋದೇ ಇಲ್ಲಿ, ಯಾರೋ ಕರೆದು ಬಿಡ್ತಾರಲ್ಲ, ಹೇಗೆ ನಂಬೋದು, ಹೇಗೆ ಮಾಡೋದು, ಆಮೇಲೆ ಮಾರ್ಕೆಟಿಂಗ್ನವ್ರು ಯಾರು, ಓನರ್ ಯಾರು, ಯಾರು ಯಾರಿಗೆ ಸೈಟ್ ಮಾಡ್ತಾ ಇದ್ದಾರೆ ಒಂದೂ ಗೊತ್ತಾಗಲ್ಲ.
ಹೌದು ಹೌದು
ಆಮೇಲೆ ಮುಂದೆ ಏನಾಗ್ತದೆ, 10 ರೂಪಾಯಿ ಪಾಪ ಕಷ್ಟಪಟ್ಟು ಏನೋ ಮಾಡ್ತಿರ್ತಾರೆ, ನಾವು ಅವರಿಗೆ ತಪ್ಪುದಾರಿಗೆ ಎಳಿಬಾರ್ದು ಅಂತ. ಸೊ ಇಲ್ಲಿ ನಿಮಗೆ ಸೈಟ್ ತೊಗೊಳಕ್ಕೆ ಬರೋರಾದರೆ ಅಡ್ವಾನ್ಸ್ಗಳನ್ನು ಈಗ ನಿಮಗೆ ನೀವು ಏನು ಸರ್ ಇಲ್ಲಿ?
ಸರ್, ಇದು ಜಾಗ ಪರ್ಚೇಸ್ ಮಾಡಿ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ನಾವೇನಾ.
ನಿಮ್ಮದೇ?
ಹಾ
ಈಗ ಅಗ್ರಿಮೆಂಟ್ ಆದರೆ ಓನರು ನಿಮ್ಮದು ಇಬ್ಬರದು ಸೈನ್ ಆಗುತ್ತಾ ಇದಕ್ಕೆ?
ಹೌದು ಸರ್, ಹೌದು,
ಅಲ್ವಾ? ನಿಮ್ಮವರೇ ಓನರು ಇರ್ತಾರೆ, ನಿಮ್ಮದು ಇರುತ್ತೆ, ಇಬ್ಬರು ಸಿಗ್ನೇಚರ್ ಹಾಕಿ ಕೊಡ್ತೀರಿ.
ಖಂಡಿತ ಹೌದು. ಸಿಗ್ನೇಚರ್ ಮಾಡಿ ಕೊಡ್ತೀವಿ.
ಹಾಂ,
ಕನ್ವರ್ಷನು ಅಪ್ರೂವಲ್ಸು ಎಲ್ಲ ಲ್ಯಾಂಡ್ ಓನರ್ ಹೆಸರಲ್ಲೇ ಮಾಡಿರ್ತೀವಿ ನಾವು ಪ್ರತಿಯೊಂದು.
ಓಕೆ. ಹೌದಾ?
ಹೌದು.
ಓಕೆ. ಎಷ್ಟು ತಿಂಗಳು ಟೈಮ್ ಸಿಗುತ್ತೆ ನನಗೆ ಇದಕ್ಕೆ?
ಯಾವುದಕ್ಕೆ ಸರ್? ಸರ್, ಅಗ್ರಿಮೆಂಟ್ ಆಗಿ 3 ಮಂತ್ಸ್ ಟೈಮ್ ಕೊಡ್ತೀವಿ.
3 months time ಕೊಡ್ತೀವಿ.
ಹೌದು, ನಿಮಗೆ 20ರಿಂದ 25 ದಿವಸದಲ್ಲಿ ಲೋನ್ ಆಗೋಗುತ್ತೆ ನ್ಯಾಷನಲೈಸ್ ಬ್ಯಾಂಕ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು 3 ಮಂತ್ಸ್ ಟೈಮ್ ಕೊಟ್ಟಿರ್ತೀವಿ ನಿಮಗೆ, ಅದ್ರೊಳಗಡೆ ರಿಜಿಸ್ಟರ್ ಮಾಡ್ಬೋದು, ಯಾವತ್ತು ಬೇಕಿದ್ರೂ ಮಾಡ್ಬೋದು.
ಓಕೆ.
ಯಾಕೆಂದರೆ ಏಕಾತ ಪ್ರಾಪರ್ಟೀಸು, ನಿಮ್ಗೆ ರಿಜಿಸ್ಟರ್ ಬಿಡಬೇಕು ಇನ್ನೊಂದು ಕಾಯಬೇಕು ಅನ್ನೋ ಅವಶ್ಯಕತೆ ಅಲ್ಲ.
ಹಾಂ,
ನಿಮ್ಮ ಖಾತೆ ಸಿಗ್ತೈಟ್ಗೆ ನಾಳೆ ಬೆಳಿಗ್ಗೆ ಹೋಗಿ ರಿಜಿಸ್ಟರ್ ಮಾಡ್ತೀನಿ ಅಂದರೆ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ. ಈಗ 3 ತಿಂಗಳು ಟೈಮ್ ಕೊಡ್ತೀರಿ.
ಹೌದು
ಈಗ ತಗೊಳ್ಳೋದು ಬೆಟರು, ಆಮೇಲೆ ಮುಂದೆ ಬರೋರಿಗೆ ರೇಟ್ ಜಾಸ್ತಿ ಮಾಡ್ತೀನಿ ಅಂತ ಇದೆಯಾ?
ಹೌದು ಸರ್. ಇವಾಗ 3200 ರೂಪಾಯಿ ಏನು ಕೊಟ್ಟು ಮಾಡ್ತಾ ಇದೀವಿ, ಇದರಲ್ಲಿ ನಾವು ಫೇಸಿಂಗ್ ಯಾವುದೇ ರೀತಿ ಚಾರ್ಜಸ್ ಮಾಡ್ತಾ ಇಲ್ಲ. ಈಸ್ಟ್ ಆದ್ರೂ ತಗೊಳ್ಳಿ, ವೆಸ್ಟ್ ಆದ್ರೂ ತಗೊಳ್ಳಿ, 3200 ರೂಪಾಯಿ ಕೋಟ್ ಮಾಡ್ತಾ ಇಲ್ಲ. ಬಟ್ ನೆಕ್ಸ್ಟ್ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ನಾವು ಪ್ರೈಸಸ್ ಹೈಕ್ ಮಾಡ್ತೀವಿ. ಆಮೇಲೆ ಫೇಸಿಂಗ್ಸು ಪ್ರೈಸಸ್ ಬೇರೆ ಇರುತ್ತೆ.
12 ಮೂರಲೆ 36 ಲಕ್ಷ ಆಗ್ತದೆ ಅಲ್ವಾ?
ಹೌದು ಹೌದು,
ಓಕೆ. ಈಗ ನಮ್ಮ ಕಡೆಯಿಂದ ಬಂದವ್ರಿಗೆ ಏನಾದರೂ ಒಂದಿಷ್ಟು ಏನು ಮಾಡ್ಕೊಡ್ರಲ್ಲ?
ಖಂಡಿತ ಸರ್. ಬಂದು ನೋಡಲಿ, ಜಾಗ ನೋಡಲಿ, ವಿಸಿಟ್ ಮಾಡಲಿ, ಪ್ರಾಪರ್ಟಿ ಲೀಗಲ್ ಚೆಕ್ ಮಾಡ್ಕೊಳ್ಳಿ. ಅದೆಲ್ಲ ಆದ್ಮೇಲೆ ಬೇಕಿದ್ರೆ ಪ್ರೈಸಸ್ ಮಾತಾಡೋಣ ಸರ್, ತೊಂದರೆ ಇಲ್ಲ
ಓಕೆ. ಈಗ ಈ ಲೇಔಟ್ ನೋಡ್ಬೇಕಂದ್ರೆ ಅವ್ರು ಎಲ್ಲಿಗೆ ಬರ್ಬೇಕು ಸರ್?
ಸರ್. ನಾವು ಬಂದು ಮೆಟ್ರೋ ಸ್ಟೇಷನ್ಗೆ ಕ್ಯಾಬ್ ಕೊಡ್ತೀವಿ.
ಹ್ಞೂ
ಚಳ್ಳಘಟ್ಟ ಮೆಟ್ರೋ ಸ್ಟೇಷನ್ ಬಂದರೆ ಅಲ್ಲಿಂದ ಕ್ಯಾಬ್ ಕಳಿಸ್ಕೊಡ್ತೀವಿ, ವಿಸಿಟ್ ಮಾಡ್ಬೋದು ಸರ್. ಅಥವಾ ಅವರೇ ಓನ್ ವೆಹಿಕಲಲ್ಲಿ ಬರ್ತೀನಿ ಅಂದರೆ ನಮ್ಗೇನು ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರು, ಕಾಲ್ ಮಾಡಿದ್ರೆ ನಾವು ಅಡ್ರೆಸ್ಸು ಲೊಕೇಶನ್ ಎಲ್ಲ ಕಳಿಸ್ಕೊಡ್ತೀನಿ, ಡೈರೆಕ್ಟ್ಲಿ ಬರ್ಬೋದು.
ಓಕೆ.
ಓಕೆ ಗೆಳೆಯರೇ, ನನಗೆ ಸುತ್ತಲೂ ಯಾಕೆ ಎನ್ಕ್ವೈರಿ ಮಾಡಿದೆ ಅಂದರೆ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ಎಲ್ಲದೂ ಹಿಂಗೆ ನಿಮಗೂ ಬಂದ್ರೆ ಹಾಗೆ ಅನಿಸ್ಬೋದು, ಏನಪ್ಪ ಇವ್ರು ಹಿಂಗೆ ಹೇಳ್ತಾರೆ, ಅಲ್ಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ, ಲೇಔಟ್ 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 ಕಾಣಿಸ್ತಾ ಇದೆ, ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾರೆ, ಇದನ್ನ ಹೆಂಗೆ ನಂಬೋದು, ಅದನ್ನ ಹೇಗೆ ನಂಬೋದು, ಇದನ್ನ ಹೇಗೆ ನಂಬೋದು ಅಂತ. ಒಂದು ಹೇಳ್ತೀನಿ, ಮೊದಲು ನಂಬಿಕಸ್ಥ ಮನುಷ್ಯರು ಬೇಕು ನಿಮಗೆ, ಲ್ಯಾಂಡು ದುಡ್ಡು ಆಮೇಲೆ.
ಹೌದು, ನಿಜ.
ನನಗೆ ಸಾರ್ ಬಗ್ಗೆ ಯಾಕೆ ನಂಬಿಕೆ ಅಂದರೆ ಆಲ್ರೆಡಿ ಮೊದಲು 3 ಲೇಔಟ್ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ, ಅದನ್ನು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವ್ರ ಹೆಸರು ಎಲ್ಲಿ ಕೆಡಿಸ್ಕೊಂಡಿಲ್ಲ ಮಾರ್ಕೆಟಲ್ಲಿ. ಮೊದಲು ಅದನ್ನು ನಂಬಕ್ಕಾಗ್ತದೆ, ಯಾಕಂದರೆ ಎಲ್ಲೋ ಏನೋ ಆಮಿಷ ಕೊಟ್ಟಾಗಿ ಇನ್ನೆಲ್ಲೋ ಬಿದ್ದು ಬಿಡಬಾರ್ದು ಅನ್ನೋ ವಿಚಾರ ಇಟ್ಕೊಂಡು ಇದನ್ನು ಮಾಡಿದ್ದೀನಿ. ಇಲ್ಲಿ ಬಂದರೆ ಯಾವುದೇ ರೀತಿ ಮೋಸ ನಿಮ್ಗಾಗೋದಿಲ್ಲ. ಆಮೇಲೆ BMRDA ತೊಗೊಂಡ್ರೆ ಯಾರಿಗೇ ಆಗೋದಿಲ್ಲ.
ಹೌದು ಸರ್, ಖಂಡಿತ.
ಅದು ಇವರು ಅಂತ ಅಲ್ಲ, BMRDA site ಇರೋದ್ರಿಂದ ನಿಮಗೆ ಇನ್ವೆಸ್ಟ್ಮೆಂಟಿಗೆ ತೊಂದರೆ ಇಲ್ಲ. ಇನ್ವೆಸ್ಟ್ಮೆಂಟಿಗೋಸ್ಕರ ಯೋಚನೆ ಮಾಡಿ. ಈಗ ಸದ್ಯಕ್ಕೆ ಮನೆ ಕಟ್ಟೋರಾದರೆ ನೀವು ಅದನ್ನು ಫುಲ್ ಏರಿಯಾ ಸರ್ಚ್ ಮಾಡಿ, ಪಕ್ಕದಲ್ಲಿ ಹಳ್ಳಿ ಇದೆ, ಇಲ್ಲಿ ಕೂಡ ಮೇಲ್ಕಡೆ ಕಟ್ತಾ ಇದ್ದಾರೆ, ಇಲ್ಲಿ ಇದೆ, ಹಾಗೇನಾದರೂ ಇದನ್ನು ಮಾಡಿದರೆ ನೀವು ಮಾಡ್ಬೋದು. ಇಲ್ಲ ಇನ್ವೆಸ್ಟ್ಮೆಂಟಿಗೆ ಇನ್ ಫ್ಯೂಚರು ಪಕ್ಕದಲ್ಲಿ ಹೋದರೆ ಮತ್ತು 6-7 ಸಾವಿರ ಇದೆ ಅಂದರೆ ಇದರ ಅರ್ಧ ರೇಟ್ ಕೂಡ ಆಗಿಲ್ಲ ಇಲ್ಲಿ.
ಹೌದು.
ಹಾಗಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಅದಕ್ಕೇನು ತೊಂದರೆ ಏನಿಲ್ಲ. ಆಮೇಲೆ ಇದ್ರ ಹಂತ ಹಂತವಾಗಿ ಇನ್ನೂ 2 ವಿಡಿಯೋ ಬರುತ್ತಿರೋದು, ಒಂದು ಇನ್ನೊಂದು 25-30 ದಿವಸದಲ್ಲಿ ಇನ್ನೊಂದು ವಿಡಿಯೋ ತೊಗೊಂಡು ಬರ್ತೀವಿ, ಹೇಗೆ ನಡೀತಿದೆ ಅಂತ ಹೇಳ್ಬಿಟ್ಟು. ಫಿನಿಶ್ ಆದಾಗ ಒಂದು ವಿಡಿಯೋ ತೋರಿಸ್ತೀವಿ, ಏನೇನು ಹೇಳಿದ್ದಾರೆ, ಯಾಕೆ ಕಾರಣ ಏನು ಅಂತ ಹೇಳಿದ್ರಲ್ವ ಸರ್?
ಖಂಡಿತ ಸರ್. ಆಮೇಲೆ ನಂಬಿಕೆ ಉಳಿಸ್ಕೋಬೇಕು ಸರ್, ಪ್ರತಿಯೊಬ್ಬರು ಜನದ್ದು ನಾವು ನಂಬಿಕೆ ಕೆಡಿಸ್ಕೋಬಾರ್ದು. ನಾವು ಪ್ರತಿಯೊಂದು ಲೇಔಟ್ಸು ಅಷ್ಟೇ 2 ವಿಡಿಯೋ 3 ವಿಡಿಯೋ ಕಂಟಿನ್ಯೂಷನ್ ಬಂದಿದೆ ನಿಮ್ಮ ವಿಡಿಯೋದಲ್ಲೇ. ಏನಕ್ಕೆ ಅಂದರೆ ನಾವು ಡೆವಲಪ್ಮೆಂಟ್ ಏನು ಕೊಡ್ತಾ ಇದೀವಿ, ಏನು ಮಾಡ್ತಾ ಇದೀವಿ, ನಾವು ಆಡಿದ್ದನ್ನು ಉಳಿಸ್ಕೊತಾ ಇದೀವಿ ಅನ್ನೋದು ಪ್ರತಿಯೊಬ್ಬರಿಗೂ ಮ್ಯಾಟ್ರ್ ಆಗುತ್ತೆ. ಅದಕ್ಕೋಸ್ಕರ 3 ವಿಡಿಯೋ ಖಂಡಿತ ನೀವು ಮಾಡಿಕೊಡ್ಬೇಕು.
ಖಂಡಿತ ಗೆಳೆಯರೇ ತರ್ತೀನಿ, ಒಂದ್ಸಲ ಬನ್ನಿ ವಿಸಿಟ್ ಮಾಡಿ. ಈಗ ಸದ್ಯಕ್ಕಾಗಿರೋದ್ರಿಂದ ಆಫರ್ ಇದೆ, 3200 ಹೇಳ್ತಾರೆ. ಕೂತ್ಕೊಂಡು ಮಾತಾಡಿ, ನೀವು ಕ್ಯಾಶ್ ಹಾಕ್ತಿರ್ತೀರಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಮ್ಮಿಡಿಯೇಟ್ ರಿಜಿಸ್ಟ್ರೇಷನ್ ಅಂದರೆ ಒಂಥರ ಬೇರೆ ರೇಟ್ ಇರುತ್ತೆ, ಟೈಮ್ ತೊಗೊಂಡ್ರೆ ಬೇರೆ ಇರುತ್ತೆ. ಆದರೂ Badukina Butthi ಕಡೆಯಿಂದ ಬಂದಿದ್ದೀವಿ ಅಂತ ಹೇಳಿದರೆ 100% ಕಡಿಮೆ ಇದ್ದೇ ಇರುತ್ತೆ. ಬನ್ನಿ ಬೇಗ, ಒಂದು ಸೈಟ್ ನಿಮ್ದಾಗಲಿ. ಆಮೇಲೆ ಇನ್ನು ಫ್ಯೂಚರ್ ಇವು ಮೊದಲೆಲ್ಲ ನೀವೇನು ಯಾವ ಊರು ನೋಡಿದ್ದೀರಿ, ನೀವು ರಾಜಾಜಿನಗರ ನೋಡಿರ್ಬೋದು ಅಥವಾ ವಿಜಯನಗರ ನೋಡಿರ್ಬೋದು, ಕತ್ರಿ ಯಾವುದಾದ್ರೂ ಏರಿಯಾ ತೊಗೊಳ್ರಿ, ಒಂದಾನೊಂದು ಕಾಲಕ್ಕೆ ಹಿಂಗೆ ಆಗಿದ್ವು ಅವು ಕೂಡ.
ಹೌದು ಸರ್, ಪ್ರತಿಯೊಂದು ವಿಲೇಜು ಅಷ್ಟೇ. ಇವತ್ತೇನು ಸಿಟಿ ಆಗಿದೆ ಅದೆಲ್ಲ ಹಿಂದೊಂದು ಕಾಲದಲ್ಲಿ ವಿಲೇಜೇ.
ವಿಲೇಜ್ ಅದು ನಮ್ಗೆ ಅಂದಾಜು ಇರೋದಿಲ್ಲ. ಹಾಗಾಗಿ ಇಂಥವನ್ನೆಲ್ಲ ನೋಡಿದವ್ರಿಗೆ ಈಗ ಸದ್ಯಕ್ಕೆ ಹೆಂಗಪ್ಪ ಅಂತ ಅನ್ಸಿರೋದು, ನೀವು ಇದಕ್ಕೆ ಟೈಮ್ ಕೊಡಬೇಕು, ಒಂದು 5 ವರ್ಷ ಟೈಮ್ ಕೊಡಿ.
ಸುತ್ತ ಡೆವಲಪ್ಮೆಂಟ್ ಆಗಬೇಕು, ಗೌರ್ಮೆಂಟ್ ಪ್ರಾಜೆಕ್ಟ್ಸ್ಗಳು ಬರ್ತಾ ಇದೆ, ಇಲ್ಲಿ ಹೇಳ್ದೆ KHB ಆಗ್ತಾ ಇದೆ ಸರ್ ಇದೆಲ್ಲ ಅಂತ ಹೇಳಿ. ಇದೆಲ್ಲ ಆಗ್ತಾ ಆಗ್ತಾ ಹಂತ ಹಂತವಾಗಿ ಬೆಳೆಯುತ್ತೆ. ನೀವು ಇವತ್ತು ಇನ್ವೆಸ್ಟ್ ಮಾಡ್ಬಿಟ್ಟು 3200 ರೂಪಾಯಿ, ನಾಳೆ ನನಗೆ 7000 ರೂಪಾಯಿ ಬೇಕು ಒಂದು ವರ್ಷ ಬಿಟ್ಟು ಒಂದಿಟ್ಗೆ ಆಗಲ್ಲ. ಆಟೋಮೆಟಿಕ್ ಅದು ಗೊತ್ತಿರೋ ವಿಚಾರ. ಕೆಲವ್ರನ್ನ ದಡ್ರು ಮಾಡೋಕೆ ಏನು ಮಾಡ್ತಾರೆ, ಮೋಸ ಮಾಡೋದಕ್ಕೆ ಸೈಟ್ ಸೇಲ್ ಆಗ್ಬಿಡ್ಲಿ ಅನ್ನೋ ಉದ್ದೇಶಕ್ಕೆ ಹೇಳ್ತಾರೆ. ಬಟ್ ನಾವೇನು ಹೇಳಲ್ಲ, ಬೆಳೆಯುತ್ತೆ ಸರ್. ಒಂದು 4-5 ವರ್ಷ ಟೈಮ್ ಕೊಡಬೇಕು. ಕೊಟ್ಟರೆ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಅಂತೂ ಸಿಗುತ್ತೆ. ಇದರಲ್ಲಿ ನೀವು ಭೂಮಿ ಮೇಲೆ ಹಾಕಿರೋ ದುಡ್ಡು ಯಾವತ್ತೂ ಮೋಸ ಆಗಲ್ಲ. ಒಂದು 4-5 ವರ್ಷ ಟೈಮ್ ಕೊಡಿ, ತಗೊಳ್ಳಿ, ಸೈಟ್ ಇನ್ವೆಸ್ಟ್ ಮಾಡಿ, ಒಂದು 5 ವರ್ಷ ಬಿಟ್ಟು ಮಾರಿ, ಒಳ್ಳೆ ರಿಟರ್ನ್ ಸಿಗುತ್ತೆ.
ಅದನ್ನ ಮಾಡ್ಬೋದು.
ಹೌದೌದು, ಅದು ಡಬಲ್ ಆಗುತ್ತೆ. ಇನ್ನು ಹಂಗಾಗಿ ಒಂದಿಷ್ಟು ದುಡ್ಡು ಸೇವ್ ಮಾಡಿಟ್ಟಿದ್ರೆ ಇಲ್ಲಿ ಇನ್ವೆಸ್ಟ್ಮೆಂಟಿಗೆ ಇನ್ ಫ್ಯೂಚರ್ಗೆ ನಿಮ್ಗೆ ಅನುಕೂಲ ಆಗುತ್ತೆ. ಹಾಗಾಗಿ ಆ ಪ್ರಯತ್ನ ಮಾಡಿ. ಯಾಕಂದ್ರೆ ಏನೋ ಆಸ್ತಿ ಮಾಡಿದ್ರು ಅದನ್ನ ತುಂಬಾ ಹೊರೆ ಆಗುವಂಗೆ ಮಾಡಬಾರ್ದಲ್ವ ಸರ್?
ಮಾಡಬಾರ್ದು. ಹೌದು ಸರ್, ಯಾಕೆಂದ್ರೆ ಇವತ್ತಿನ ಜೀವನನೂ ನೋಡಬೇಕು, ಪರಿಸ್ಥಿತಿ, ಸ್ಕೂಲು, ಮಕ್ಕಳು, ಕಾಲೇಜಸ್ಸು ಪ್ರತಿಯೊಂದೂ ಇರುತ್ತೆ, ಅವ್ರ ಕಮಿಟ್ಮೆಂಟ್ಸು ಇರುತ್ತೆ. ಅದ್ರ ತಕ್ಕನಾಗೆ ಸೈಟ್ ಇನ್ವೆಸ್ಟ್ ಮಾಡಲಿ ಸರ್.
ಹೌದೌದು, ಆಸೆ ಇರುತ್ತೆ ನಿಜ.
ಖಂಡಿತ ಸರ್, ನನಗೂ ಆಸೆ ಇದೆ ಸರ್, ನಾನು ಏನೋ ಮಾಡಬೇಕು ಅಂತ. ಬಟ್ ನನ್ನ ಕಾಲು ಎಷ್ಟು ಚಾಚುತ್ತೆ ಅಷ್ಟೊಂದು ಮಾತ್ರನೇ ಮಾಡ್ಬೇಕು ನಾನು.
ಅಲ್ವಾ?
ಹೌದು.
ಓಕೆ ಸರ್, ಇದ್ರಾಗ ಇನ್ನೊಂದು 20-30ಗೆ ಅವಕಾಶ ಇದೆಯಾ?
ಸರ್, 20-30 ನಮಗೆ ಕೆಲವು ಸೈಟ್ಸ್ ಮಾತ್ರ ಬಂದಿದೆ, ತುಂಬಾ ಸೈಟ್ಸ್ ಬಂದಿಲ್ಲ, ಕೆಲವು ಸೈಟ್ಸ್ ಇದೆ. ಅದು ಮುಂಚೆ ಯಾರು ಬರುತ್ತೆ ಅವ್ರಿಗೆ ಸಿಗುತ್ತೆ ಸರ್.
ಸಿಗುತ್ತಾ ಅವಕಾಶ? ಬಟ್ BMRDA ಅವಕಾಶ ಇದೆಯಾ 20-30ಗೆ?
ಸರ್, ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತ ಏನಲ್ಲ. ಆಲ್ಮೋಸ್ಟ್ ಎಲ್ಲ ಡೆವಲಪರು 20-30 ಪ್ರಿಫರ್ ಮಾಡಲ್ಲ. ಏನಕ್ಕೆ ಅಂದ್ರೆ ನಮಗೆ ವೇಸ್ಟೇಜ್ ಜಾಗ ಜಾಸ್ತಿ ಹೋಗುತ್ತೆ. ರೋಡ್ 30 ಫೀಟ್ ಕಂಪಲ್ಸರಿ ಬಿಡಲೇಬೇಕು BMRDA. So ಅವಾಗ ನಮಗೆ ಚಿಕ್ಕ ಮೆಷರ್ಮೆಂಟ್ ಮಾಡಿದಾಗ ರೋಡ್ ಎಕ್ಸ್ಟೆಂಟ್ ಜಾಸ್ತಿ ಹೋಗುತ್ತೆ, ಪರ್ಸೆಂಟೇಜ್ ಆಫ್ ಲ್ಯಾಂಡ್ಸ್ ಕಡಿಮೆ ಬರುತ್ತೆ. ಆಗ ಲ್ಯಾಂಡ್ ಕಾಸ್ಟು ಸೈಟ್ಸ್ ಗ್ರಾಹಕರಿಗೆ ಏನು ತಲುಪಬೇಕೋ ಆ ಪ್ರೈಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಸೊ ಆ ಉದ್ದೇಶಕ್ಕೆ ಏನು ಮಾಡ್ತಾರೆ, 20-30 ಆದಷ್ಟು ಕಡಿಮೆ ಮಾಡೋದು.
ಬಟ್ ನಿಮ್ಮಲ್ಲಿ ಒಂದಿಷ್ಟು ಅವಕಾಶಗಳಿದೆ.
ಇದೆ ಸರ್.
ಓಕೆ, ಸೊ ಅವಕಾಶಗಳಿದೆ, ಬನ್ನಿ. ಇವು ಎಲ್ಲವನ್ನು ಹೇಳಿದೀವಪ್ಪ. ಯಾಕೆ ಅಂತಂದರೆ ನೀವು ಮನೇಲಿ ಎಲ್ಲರೂ ಮೊದಲು ಒಂದು ಕೆಲಸ ಮಾಡಿ, ಒಬ್ಬರೇ ಬರಬೇಡಿ, ಫ್ಯಾಮ್ಲಿ ಕರ್ಕೊಂಡು ಬನ್ನಿ. ಫ್ಯಾಮ್ಲಿ ಕರ್ಕೊಂಡು ಬಂದರೆ ಅವ್ರದ್ದು ಅಭಿಪ್ರಾಯ ತಿಳ್ಕೊಂಡಂಗೆ ಆಗುತ್ತೆ. ಆಮೇಲೆ ಇವನ್ನೆಲ್ಲ ನೆನಪಿಟ್ಕೋಬೇಕು. ಈಗ ಬಂದ ತಕ್ಷಣ ಕಚ್ಚಾ ರೋಡ್ ಕಂಡ್ರೆ ಅಥವಾ ಏನಪ್ಪ 80 ಫುಟ್ ರೋಡ್ ಅಂತ ಹೇಳಿದ್ರು, ಇಲ್ಲಿ ನೋಡಿದರೆ 32 ಅಡಿ ಇದೆ, ಅದು ಇದು ಅಂತ ತಲೆ ಹಾಕ್ಬೇಡಿ. ಇನ್ನು ಫ್ಯೂಚರ್ಗೆ ಹೇಳಿದ್ದಾರೆ, ಮುಂದಕ್ಕಾಗುತ್ತೆ. ಹಾಗಾಗಿ ಇವೆಲ್ಲ ಅಕ್ವರೇಷನ್ ಆಗಿದೆ, ಖಾಲಿ ಲ್ಯಾಂಡ್ ಕಾಣ್ತಾ ಇರೋದು. ರೈತರಾದರೂ ಉತ್ತಿ ಬೆತ್ತಿ ಬೆಳ್ಕೊಂಡು ಮಾಡ್ತಾ ಇದ್ದಾರೆ.
ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಅಲ್ಲಿ ಅದೇನೆ.
ಹಂಗಾಗಿ
ಅಕ್ವರ್ಜೇಷನ್ ಅವ್ರು ಏನ್ ಜಾಗ ಟೇಕ್ ಓವರ್ ಮಾಡೋವರೆಗೂ ನೀವು ಉತ್ಕೊಂಡು ಬಿತ್ಕೋಬಹುದು, ಅದೆಲ್ಲ ಏನ್ ತೊಂದ್ರೆ ಇಲ್ಲ.
ಹಂಗಾಗಿ ಎಲ್ಲ ಅಕ್ವರೇಷನ್ ಆಗಿರೋದ್ರಿಂದ ಹಂತ ಹಂತವಾಗಿ ಬೆಳೆಯುತ್ತೆ. ಬಟ್ ಬೆಂಗಳೂರಂತೂ ಬೆಳೆದೇ ಬೆಳೆಯುತ್ತೆ, ಅದನ್ನ ಎರಡು ಮಾತಿಲ್ಲ ಅದರಲ್ಲಿ. ಹಾಗಾಗಿ ಬನ್ನಿ, ಒಂದು ಸೈಟ್ ನಿಮ್ಮದು ತಗೊಳ್ಳಿ. ನೆಕ್ಸ್ಟ್ ಇನ್ನೊಂದು ಎರಡು ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ, ಡೆವಲಪ್ಮೆಂಟ್ ತೋರಿಸ್ತೀವಿ. ಮತ್ತೆ ನೀವು ಕಾಯ್ಕೊಂಡು ಕಾಯ್ಕೊಂಡು ಎಲ್ಲ ಆಗಲಿ ಅಂತ ಬಂದರೆ ಇದೇ ರೇಟ್ ಜಾಸ್ತಿ ಆಗಿರುತ್ತೆ.
ಹೌದು.
ಅಲ್ವಾ?
ರೇಟು ಜಾಸ್ತಿ ಆಗಿರುತ್ತೆ, ಸೈಟು ಖಾಲಿ ಆಗಿರುತ್ತೆ.
ಸೈಟು ಖಾಲಿ ಆಗಿರುತ್ತೆ ನೋಡಿ, ಎರಡೂ ಇದೆ. ಹಾಗಾಗಿ ಬೇಗ ಬಂದವ್ರಿಗೆ ಇಲ್ಲಿ ಅವಕಾಶ ಇದೆ. ಬನ್ನಿ, ಒಂದು ಸೈಟ್ ತಗೊಳ್ಳಿ, ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ಕರೆಯೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.